U T V ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಇಡೀ ದೇಶ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಗೌರವಿಸುತ್ತದೆ ಎಂದು ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ವಿಜಯಪುರ ನಗರದಲ್ಲಿ ಶನಿವಾರ ಹನ್ನೆರಡು ಗಂಟೆಗೆ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ಅನಂತಕುಮಾರ್ಗೆ ಬಿಜೆಪಿ ಟಿಕೆಟ್ ನೀಡಬಾರದು, ಅಲ್ಲದೆ ಸಚಿವ ಸಂತೋಷ್ ಲಾಡ್ಗೆ ತಲೆ ಸರಿ ಇದೆಯೆಂದು ವಾಗ್ದಾಳಿ ನಡೆಸಿದರು. ಸಂವಿಧಾನಕ್ಕೆ ಎಲ್ಲರೂ ಗೌರವ ನೀಡಬೇಕು, ಆದರೆ ಸಂವಿಧಾನ ನೀಡಿದ್ದು ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದು ಖಂಡನೀಯ ಎಂದು ಕಿಡಿಕಾರಿದರು.
ನಾನು ಯಾವಾಗಲೂ ಬಂದಾಗಲೂ ಕೂಡ ತಮ್ಮನ್ನು ಭೇಟಿ ಮಾಡ್ತಕ್ಕಂಥದ್ದು ಪದ್ಧತಿ. ಕಳೆದ ಬಾರಿಯೂ ಬಂದಾಗ ಇದೇ ಆಲಯದಲ್ಲಿ ತಾವೆಲ್ಲರೂ ಭೇಟಿಯಾಗಿದ್ವಿ. ಇವತ್ತು ನಾನು ಬಂದ ವಿಶೇಷ ಏನಂತಂದರೆ, ನಮ್ಮ ಪಕ್ಷದ ಎಲ್ಲ ಪರಿಶಿಷ್ಟ ಜಾತಿ ವರ್ಗಗಳನ್ನು ಸೇರಿಸಿ ಒಂದು ಭಾರತೀಯ ಜನತಾ ಪಕ್ಷದ ಒಳಗಡೆ ಇರ್ತಕ್ಕಂಥ ಮುಖಂಡರುಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ಭೀಮ ಸಮಾವೇಶವನ್ನು, ಅಂದರೆ ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂತೇಳಿ ಈಗಾಗಲೇ ನಾವು ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಸೊ ಬಹುಶಃ ಇದು ಹನ್ನೆರಡು ಅಥವಾ ಹದಿಮೂರನೇ ಜಿಲ್ಲೆ ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮುಖಂಡರುಗಳೆಲ್ಲರೂ ಸೇರಿ ಒಂದು ಭೀಮ ಸಮಾವೇಶವನ್ನು ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮುದಾಯಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಆ ಕಾರಣದಿಂದ ಇವತ್ತು ಸಭೆಯಲ್ಲಿ ಭಾಗವಹಿಸಬೇಕು ಅಂತ ನನಗೆ ಕರೆ ಕೊಟ್ಟಿದ್ದರು, ಆ ಕಾರಣದಿಂದ ಬಂದಿದ್ದೇನೆ. ಇದು ಒಂದು ವಿಷಯ ಆಯಿತು. ರಾಜ್ಯದಲ್ಲಿ ತಮಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹುಶಃ ನನಗನ್ನಿಸ್ತದೆ ಈ ರಾಜ್ಯಕ್ಕೆ ಒಂದು ರೀತಿಯ ದರಿದ್ರ ಮುಚ್ಚಿಕೊಂಡಾಗಿದೆ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬರುವಾಗಲೇ ದರಿದ್ರವನ್ನೇ ಒತ್ಕೊಂಡು ಬಂದಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಬಂದ ತಕ್ಷಣ ಮಳೆ ಇಲ್ಲ, ಬೆಳೆ ಇಲ್ಲ, ರೈತರು ಕಂಗಾಲಾದರು, ಅವರಿಗೆ ಪರಿಹಾರಗಳಿಲ್ಲ, ಇಂಥ ಪರಿಸ್ಥಿತಿಯನ್ನು ಅವರು ಎದುರಿಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆಯಿಂದ ಯಾವ ರೀತಿ ಇದು ದೋಖ, ಜನರಿಗೆ ದ್ರೋಹ ಮಾಡಿದರು ಅಂದರೆ, ಚುನಾವಣೆಯಲ್ಲಿ ಅನೇಕ ಆಶ್ವಾಸನೆಗಳನ್ನು ಕೊಟ್ಟರು, ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಯಾರಿಗೂ ಕೂಡ ಗ್ಯಾರಂಟಿಗಳು ಸರಿಯಾದ ಸಮಯಕ್ಕಾಗಲಿ ಅಥವಾ ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪ್ತಾ ಇಲ್ಲ.
ಕೊಟ್ಟ ಮಾತಿನಂತೆ ನಡೆಯುವ ಸರ್ಕಾರ ಅಂತ ಹೇಳಿದ್ರು. ಆದರೆ ನೂರಕ್ಕೆ ನೂರರಷ್ಟು ಸುಳ್ಳು. ಇದು ಕೊಟ್ಟ ಮಾತಿನಂತೆ ನಡೆದ ಸರ್ಕಾರ ಅಲ್ಲ, ಇದು ಜನರಿಗೆ ದೋಖಾ ಮಾಡಿದ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಎರಡು ಸಾವಿರ ಕೊಡ್ತೀವಿ ಅಂತಂದರು, ಒಂದು ಕಂತು ಬಂದಿದೆ, ಇನ್ಯಾವ ಕಂತು ಬೇರೆಯವ್ರಿಗೆ ಕೆಲವ್ರಿಗೆ ಬಂದಿಲ್ಲ. ಈ ತಿಂಗಳಲ್ಲಿ ಟ್ವೆಂಟಿ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಕೊಡ್ತಾರೆ, ಕೊಟ್ಟಿದ್ದೀವಿ ಅಂತ ಹೇಳ್ಬಿಡ್ತಾರೆ, ಇನ್ನು ಎಂಬತ್ತು ಜ ಪರ್ಸೆಂಟ್ ಜನರಿಗೆ ಸಿಗೋದಿಲ್ಲ. ಮುಂದಿನ ಸಾರಿಗೆ ಇನ್ನು ಬೇರೆ ಇಪ್ಪತ್ತು ಪರ್ಸೆಂಟ್ನವ್ರಿಗೆ. ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಗೆದ್ದಿದ್ರು. ಜನತಾದಳ ಮತ್ತೆ ಕಾಂಗ್ರೆಸ್ ಎರಡು ಒಂದಾಗಿ ಚುನಾವಣೆಯನ್ನ ಎದುರಿಸಿದ್ರು. ಆವಾಗ ಎರಡು ಸೀಟ್ ಗೆದ್ದಿದ್ದಷ್ಟೇ ಅವರು. ನಾವು ಇಪ್ಪತ್ತಾರು ಸೀಟ್ ಗೆದ್ದಿದ್ವಿ. ಈ ಸಾರಿ ಜನತಾದಳ ನಮ್ಮ ಜೊತೆಯಲ್ಲಿ ಬಂದ್ಬಿಟ್ಟಿದೆ. ಅಲ್ಲಿಗೆ ಇಪ್ಪತ್ತಾರು ಪ್ಲಸ್ ಒಂದು ಇಪ್ಪತ್ತೇಳು ಸೀಟ್ ಆಯಿತು ನಮ್ಮದಾಯ್ತು. ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದು. ಭವಿಷ್ಯ ಈಗ ಆ ಒಂದನ್ನು ಉಳಿಸ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಯಾಕಂತಂದ್ರೆ ಭ್ರಷ್ಟಾಚಾರದ ಮತ್ತು ಹೃದಯಗಳನ್ನು ಜೋಡಿಸ್ತಕ್ಕಂಥವರ ಮಧ್ಯೆ ಇವತ್ತು ಪೈಪೋಟಿ ಬಿದ್ದಿದೆ. ಸುಮಾರು ಒಂದು ಕೋಟಿ ಎಷ್ಟು ಹೃದಯ ಕಾಯಿಲೆ ಇರ್ತಕ್ಕಂಥವರನ್ನ ಅಟೆಂಡ್ ಮಾಡಿರ್ತಕ್ಕಂಥ ಸಿ ಎನ್ ಮಂಜುನಾಥ್ರವರು ನಮ್ಮ ಕ್ಯಾಂಡಿಡೇಟ್ ಆಗಿದ್ದಾರೆ ನಮ್ಮ ಪಕ್ಷದಲ್ಲಿ. ಇಡೀ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಖ್ಯಾತಿ ಇದೆ, ಖ್ಯಾತಿಯೂ ಇದೆ. ರಾಜಕೀಯವನ್ನು ಅಂಟಿಸ್ಕೊಂಡವರಲ್ಲ. ನಿನ್ನೆ ಹೇಳುವಾಗಲೂ ಕೂಡ ಹೇಳಿದ್ದಾರೆ ಅವರು, ನಾನು ಹೌದು ಚುನಾವಣೆಗೆ ನಿಂತಿದ್ದೇನೆ, ಆದರೆ ನಾನು ರಾಜಕೀಯ ಮಾಡಲಿಕ್ಕೆ ಅಲ್ಲ, ಆದರೆ ನಾನು ಯಾವ ರೀತಿ ಡಾಕ್ಟರ್ ಆಗಿ ಹೃದಯಗಳನ್ನು ಜೋಡಿಸ್ತಾ ಇದ್ನೋ ಅದೇ ರೀತಿ ಹೃದಯಗಳನ್ನು ಜೋಡಿಸ್ತಕ್ಕಂಥ ಕೆಲಸವನ್ನ ನಾನು ರಾಜಕೀಯದಲ್ಲಿ ಇದ್ದುಕೊಂಡೇ ಮಾಡ್ತೇನೆ ಅಂತಕ್ಕಂಥ ಬಹಳ ದೊಡ್ಡ ಮಾತನ್ನು ಹೇಳಿದ್ದಾರೆ. ಅವರ ಬಗ್ಗೆ ಬಹಳಷ್ಟು ಜನರಿಗೆ ವಿಶ್ವಾಸ, ಪ್ರೀತಿ ಇದೆ. ಆದ್ರಿಂದ ಇವತ್ತು ಮನೆಗಳನ್ನ, ಹೃದಯಗಳನ್ನ ಒಡೆಯತಕ್ಕಂಥವ್ರು ಒಂದು ಕಡೆ ಇದ್ರೆ, ಮಂಜುನಾಥ್ ಅವರು ಹೃದಯಗಳನ್ನ ಜೋಡಿಸ್ತಕ್ಕಂಥ ವ್ಯಕ್ತಿ ಅಲ್ಲಿ ನಿಂತಿರೋದ್ರಿಂದ ಬಹುಶಃ ಆ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಅವರಿಂದ ಆಗೋದಿಲ್ಲ. ಆ ಕಾರಣದಿಂದ ಭಾರತೀಯ ಜನತಾ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತಕ್ಕಂಥ ಗೆಲ್ತಕ್ಕಂಥ ಎಲ್ಲ ಸೂಚನೆಗಳಿದೆ ಅಂತಕ್ಕಂಥ ವಿಶ್ವಾಸವನ್ನ ನಾನು ವ್ಯಕ್ತಪಡಿಸ್ತೇನೆ. ದಲಿತರ ಬಗ್ಗೆ ಬಹಳ ಮಾತಾಡ್ತಾರೆ. ಅಂಬೇಡ್ಕರ್ ಅವರಿಗೆ ಯಾವ ರೀತಿ ತೊಂದರೆ ಕೊಟ್ಟರು ಅದು ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಅದನ್ನು ನಾನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ದಲಿತರನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಏನೇನು ಮಾಡಿದ್ರು ಕಾಂಗ್ರೆಸ್ ಎಲ್ಲ ಗೊತ್ತಿದೆ. ಆದರೆ ಇಷ್ಟೆಲ್ಲ ದಲಿತರ ಬಗ್ಗೆ ಭಾಷಣ ಮಾಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬೇರೆಯವರ ಮೇಲೆ ಅಪಾದನೆ ಮಾಡ್ತಾರೆ. ದಲಿತರಿಗೆ ಮೀಸಲಿಟ್ಟಿದ್ದ S C S P T S P ಹಣವನ್ನ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಅವರಿಗೆ ವಂಚನೆ ಮಾಡಿ ಬೇರೆ ಬೇರೆ ಇದಕ್ಕೆ ಇವತ್ತು ಯೂಸ್ ಮಾಡ್ತಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ನಮ್ಮ ದಲಿತ ಸಂಘಟನೆಗಳು ಎಲ್ಲಿ ಹೋದ್ರು? ಬಹುಶಃ ಅವರನ್ನ ಸುಳ್ಳು ಹೇಳಿ ಇನ್ನೊಬ್ಬರು ಮೀರಿಸಲಿಕ್ಕೆ ರಾಜ್ಯದಲ್ಲಿ ಸಾಧ್ಯವೇ ಇಲ್ಲ ಅಂತಕ್ಕಂಥ ಮಾತು ನನ್ನ ನನ್ನ ಅನಿಸಿಕೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆ ಬಂದಿದೆ, ಪಾರ್ಲಿಮೆಂಟ್ ಚುನಾವಣೆ. ಈಗಾಗಲೇ ಸುಮಾರು ಹತ್ತು ಹದಿನೈದು ಇಪ್ಪತ್ತು ಸೀಟ್ ಗೆಲ್ಲಬೇಕು ಅಂತ ಹೇಳ್ಕೊಳ್ತಿದ್ರು.
ಕೈ ತೆಗೀರಿ, ಕೈ
ಹೇಳಿ ಆದಮೇಲೆ ಈಗಾಗಲೇ ಅವರಿಗೆ
ಏ ಕೇಬಲ್ ಬರ್ತದೆ.
ಬಾಂಡ್ಗಳು ಮಾಡಿಬಿಟ್ಟಿದ್ದಾರೆ. ಕುಣಿಗಲ್ನಲ್ಲಿ ಒಂದು ಲೋಡ್ ಬಾಂಡ್ ಸಿಕ್ಕಿದೆ. ಏನಂತಂದ್ರೆ ಕೆಲವರಿಗೆ ಫ್ರಿಡ್ಜು, ಕೆಲವರಿಗೆ ವಾಷಿಂಗ್ ಮಿಷಿನು, ಕೆಲವರಿಗೆ ಟಿ ವಿಗಳು, ಕುಕ್ಕರ್ಗಳು, ಈ ರೀತಿ ಅವರವರ ಯೋಗ್ಯತೆಯ ಮೇಲೆ ಮನೆಗಳಿಗೆ ಹೋಗಿ ಇದು ಚುನಾವಣೆ ನಾವು ಗೆದ್ದರೆ ಈ ಇದನ್ನ ನೀವು ತಗೊಂಡು ಯಾವುದೇ ಅಂಗಡಿಯಲ್ಲಿ ಹೋಗಿ ತೋರಿಸಿದ್ರೆ ನಿಮಗೆ ಫ್ರಿಡ್ಜ್ ಕೊಡ್ತಾರೆ, ನಿಮಗೆ ಟಿ ವಿ ಕೊಡ್ತಾರೆ ಅಂತಕ್ಕಂಥ ಬಾಂಡ್ಗಳನ್ನು ಮಾಡ್ತಾರೆ.
ಕೈ ಎಷ್ಟು ಎಷ್ಟಿಲ್ಲ
ಆದರೆ ಫ್ರಿಡ್ಜು ಇದೆಲ್ಲ ಕೊಡ್ತಕ್ಕಂಥ ಸರ್ಕಾರಕ್ಕೆ ಜನರಿಗೆ ಕುಡಿಯೋ ನೀರು ಕೊಡೋ ಯೋಗ್ಯತೆ ಇಲ್ಲ. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಗಳಿರ್ತಕ್ಕಂಥ ಜನರು ಮನೆಗಳನ್ನು ಖಾಲಿ ಮಾಡ್ಕೊಂಡು ಅವರವರ ಹಳ್ಳಿಗೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾಕೆಂದರೆ ದಿನನಿತ್ಯದ ಬಳಕೆಗೂ ನೀರಿಲ್ಲ, ಕುಡಿಯೋ ನೀರು ಎಲ್ಲೋ ಬಾಟಲ್ ನೀರಾದರೂ ತಗೊಂಡು ಕುಡಿದು ಜೀವನ ಮಾಡಿಬಿಡ್ಬೋದು.
ಸರ್.
ಆದರೆ ನಿತ್ಯ ಕರ್ಮಗಳಿಗೆ ಬೇಕಾಗಿರ್ತಕ್ಕಂಥ ನೀರು ಬೆಂಗಳೂರಿನಲ್ಲಿ ಇಲ್ಲ, ನೀರು ಸಿಗ್ತಾ ಇಲ್ಲ. ಕಾವೇರಿ ನೀರು ಯಥೇಚ್ಛವಾಗಿ ಬೇಕಾದಷ್ಟು ಮೆಟ್ಟೂರು ಡ್ಯಾಮ್ನಲ್ಲಿದೆ. ಆದರೂ ಕೂಡ ಸಂಬಂಧ ಕಳ್ಕೊಳ್ಬಾರ್ದು ಡಿ ಎಂ ಕೆ ಸರ್ಕಾರದ ಜೊತೆಯಲ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿಗೆ ನೀರು ಬಿಡ್ತಾರೆ, ನಮಗೆ ಕುಡಿಯೋಕೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ರೈತರು ಇವತ್ತೆಲ್ಲವೂ ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
ನಮ್ಗೇನು ಮಾತಾಡೋದು
ಬೆಂಗಳೂರಿನ ವಾಸಿಗಳಿಗೆ ನೀರಿಲ್ಲದೆ ಪ್ರತಿನಿತ್ಯ ಟ್ಯಾಂಕರ್ಗಳಲ್ಲಿ ಓಡಿಸ್ಕೊಳ್ತಾರೆ. ಒಂದು ಟ್ಯಾಂಕರ್ ಮುನ್ನೂರು, ನಾನೂರು, ಐನೂರು ರೂಪಾಯಿ ಇದ್ದಿದ್ದು ಈಗ ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿಗೂ ಒಂದು ಟ್ಯಾಂಕರ್ ನೀರು ಅಂತ ಹೇಳ್ತಾರೆ.
ಬ್ಯಾಟ್ರಿ ಕೊಡತ್ತೆ,
ಇನ್ನು ಮುಂದೆ ಬಹುಶಃ ಸರ್ಕಾರ ಇನ್ನೊಂದು ಘೋಷಣೆ ಮಾಡ್ಬೋದು, ನಮಗೆ ಓಟ್ ಹಾಕಿದವ್ರಿಗೂ ಒಂದು ಟ್ಯಾಂಕರ್ ನೀರು ಕಳಿಸ್ತೀವಿ ಅಂತ ಕೂಡ ಹೇಳ್ಬೋದು.
ಬ್ಯಾಟ್ರಿ ಕಡೆಗೆ ಸುಮ್ಮನೆ ಇಲ್ಲ
ಇಂಥ ಅಧೋಗತಿಗೆ ಈ ಸರ್ಕಾರ ಬಂದು ನಿಂತಿದೆ.
ಏನೋ ಕೇಬಲ್ ಹಾಕಿಲ್ಲ
ನನಗೆ ಅನಿಸಿದ ಮೇಲೆ
ಯಾರು
ಇವತ್ತೇನಾಗಿದೆ, ಈ ಚುನಾವಣೆ ನಾವು ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿದ್ವಿ ಲಾಸ್ಟ್ ಟೈಮ್. ಒಂದು ಮಂಡ್ಯ ನಮ್ಮ ಸಪೋರ್ಟಿಂದ ಸುಮಲತಾ ಅವ್ರು ಗೆದ್ದಿದ್ರು, ಅಲ್ಲಿಗೆ ಇಪ್ಪತ್ತಾರು ಸೀಟ್ ಆಯಿತು.
ಮಂಡ್ಯ ಮಂಡ್ಯ ಬಿಟ್ಟರೆ ಇದು ಹಾಸನ ಜನತಾದಳ ಗೆದ್ದಿತ್ತು. ಕೇವಲ ಒಂದೇ ಬಹಳ ಹೋರಾಟಗಾರರು ಅವರೆಲ್ಲ. ಆದರೆ ಅವರ ಪರಿಸ್ಥಿತಿ ಏನಾಗಿದೆಯೋ ನನಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಬಂದರೂ ಕೂಡ ಯಾರು ಎಲ್ಲೋ ಒಬ್ಬರು ಇಬ್ಬರು ಮಾತಾಡಿದ್ದು ಬಿಟ್ಟರೆ ದಲಿತ ಸಂಘಟನೆಗಳು ಸಂಕಷ್ಟ ಬಂದಾಗ, ತೊಂದರೆ ಬಂದಾಗ, ತಮಗೆ ಅನ್ಯಾಯ ಆದಾಗ ಪ್ರತಿಭಟಿಸಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಮೊದಲು ವಿದ್ಯಾವಂತರಾಗಬೇಕು, ವಿದ್ಯೆ ಬಂದರೆ ಬುದ್ಧಿವಂತರಾಗ್ತೀವಿ, ಆಗ ಸಂಘಟನಕರಾಗಬೇಕು, ಸಂಘಟನೆ ಆದಾಗ ನಮ್ಮ ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಮ್ಮ ಹೋರಾಟ ಮಾಡಬೇಕು. ಆದರೆ ಇವತ್ತು ಹೋರಾಟ ಹೋರಾಟ ಮಾಡ್ತಿರ್ತಕ್ಕಂಥ ಮುಖಂಡರುಗಳು ಯಾಕೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರ ಬಾಯಿ ಮುಚ್ಚೋಗಿದೆ? ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಇಂಥ ಪರಿಸ್ಥಿತಿ ಒಂದು ಸಮಯ ಬಿಜೆಪಿ ಇಪ್ಪತ್ತೈದು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಈ ರೀತಿ ಬೇರೆ ಬೇರೆ ಇದಕ್ಕೂ ಯೂಸ್ ಮಾ ಇದು ಅದನ್ನು ಬಳಕೆ ಮಾಡಿದೆ ಅಂತಂದಿದ್ದರೆ ಯಾವ ಮಟ್ಟಕ್ಕೆ ಕಾಂಗ್ರೆಸ್ ವಿರೋಧ ಮಾಡ್ತಿತ್ತು, ವಿರೋಧ ಪಕ್ಷಗಳು ವಿರೋಧಗಳು ಮಾಡ್ತಿದ್ರು, ದಲಿತ ಸಂಘಟನೆಗಳು ವಿರೋಧ ಮಾಡ್ತಿದ್ರು. ಈಗ ಎಲ್ಲಾಗಿದ್ದೀರಾ ನೀವು? ಏನಾಗಿದೆ ನಿಮ್ಮ ಬಾಯಿಗೀಗ? ಇದಕ್ಕೆ ಅವರು ಉತ್ತರ ಕೊಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ಪರಿಸ್ಥಿತಿ ಸಂಪೂರ್ಣವಾಗಿ ಜನರನ್ನ ಕತ್ತಲೆಯಲ್ಲಿಟ್ಟು ಈ ಸರ್ಕಾರ ಕೇವಲ ಟ್ರಾನ್ಸ್ಫರ್ ದಂಧೆ ಸಂಪೂರ್ಣವಾಗಿ ಅದರಲ್ಲಿ ಸುಮಾರು ಕಾಂಟ್ರಾಕ್ಟರ್ಗಳಿಂದ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದೆ. ಇದನ್ನು ನಾನು ಮಾತ್ರ ಹೇಳಬೇಕಾಗಿಲ್ಲ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ನವರು ಕೂಡ ಹೇಳಿದ್ದಾರೆ. ಯಾವ ಕೆಂಪಯ್ಯನವರನ್ನ ಬಳಸ್ಕೊಂಡು ನಮ್ಮ ಮೇಲೆ ವಿರೋಧ ಮಾಡಿಸಿದ್ರು ಪತ್ರ ಬರೆಸಿ, ಈಗ ಅವರೇ ಹೇಳಿದ್ದಾರೆ ಈ ಸರ್ಕಾರದಲ್ಲೂ ನಲವತ್ತು ಪರ್ಸೆಂಟ್ ನಡೀತಾ ಇದೆ. ಇನ್ನು ಬೇರೆ ಕಾಂಟ್ರಾಕ್ಟರ್ಗಳು ಹೇಳ್ತಾರೆ ಬರೀ ನಲವತ್ತಲ್ಲ, ಈಗ ಅರವತ್ತು ಪರ್ಸೆಂಟು. ಯಾಕೆಂತಂದ್ರೆ ಇವ್ರ ಹತ್ರ ಎಲ್ಲ ಕೊಡ್ಲಿಕ್ಕೆ ದುಡ್ಡೇ ಇಲ್ಲ, ನಾವು ಮಾಡಿರೋ ಕೆಲಸಗಳಿಗೆ ಈಗ ಅರವತ್ತು ಪರ್ಸೆಂಟ್ ನಾವು ಕೊಡಬೇಕಾಗಿದೆ ಅಂತಕ್ಕಂಥದ್ದು ಅವರೇ ಹೇಳಿದ್ದಾರೆ. ನಿಮ್ಮ ಮಾಧ್ಯಮಗಳಲ್ಲಿ ಬಹಳಷ್ಟು ಅದು ಬಂದಿದೆ. ಹೀಗೆ ಬರೀ ಲೂಟಿ ಮಾಡ್ತಕ್ಕಂಥದ್ದು. ಕಳೆದ ನಾ ಆರು ಆರು ನಾಲ್ಕೈದು ತಿಂಗಳುಗಳ ಹಿಂದೆ ತೆಲಂಗಾಣ ಅದರಿಂದ ಹಿಡಿದು ಎಲ್ಲೆಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ನಡೆದ ಚುನಾವಣೆಗಳಿಗೆ ಇಲ್ಲಿಂದ ಲೂಟಿ ಮಾಡಿದ ಹಣವನ್ನು ಕಳಿಸ್ಬೇ ಕಳಿಸ್ತಾ ಇದ್ರು. ಇವತ್ತು ಪರಿಸ್ಥಿತಿ ಏನು ಬಂದಿದೆ ಅಂದರೆ ಪಾರ್ಲಿಮೆಂಟ್ ಎಲೆಕ್ಷನ್ಗಾಗಿ ದುಡ್ಡು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಏನು ನಾನು ಬ್ರಾಂಡ್ ಬೆಂಗಳೂರು ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ಹೊರಟಿದ್ರು, ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಲೂಟಿ ಮಾಡ್ತಕ್ಕಂಥ ಬೆಂಗಳೂರು ಆಗಿದೆಯೇ ಹೊರತು ಬೇರೆ ಯಾವುದೇ ಉದ್ದೇಶದಿಂದ ಅವರು ಜನ ಉದ್ಧಾರ ಆಗಬೇಕು, ಒಳ್ಳೆಯದಾಗಬೇಕು ಅನ್ನೋಂಥ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಅದರಿಂದ ನನಗನ್ನಿಸ್ತದೆ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಇವರ ಯೋಗ್ಯತೆ ಜನರಿಗೆಲ್ಲ ಗೊತ್ತಾಗಿದೆ ಈಗಾಗಲೇ. ಆದ್ದರಿಂದ ಈ ಸರ್ಕಾರದ ಆಯುಷು ಬಹಳ ಬಹಳ ಕಡಿಮೆ ಇದೆ ಅಂತಕ್ಕಂಥದ್ದು ನನ್ನ
ಈ ಬಾರಿ ದಲಿತ ಸಿ ಎಂ.
ನೋಡಿ. ದಲಿತ ಸಿ ಎಂ ಕೂಗು ಇವತ್ತೊಂದು ದಿನದಲ್ಲ, ಒಬ್ಬ ಕಾಲದಿಂದ.
ಯಾಕೆ ಒದ್ದಾಡ್ತವೋ?
ಎನ್ ರಾಚಯ್ಯ ಅಂತಿದ್ರು, ಟಿ ಎನ್ ನರಸಿಂಹಮೂರ್ತಿ ಇದ್ರು, ಬಸವಲಿಂಗಪ್ಪ ಇದ್ರು, ಕೆ ಎಚ್ ರಂಗನಾಥ್ ಇದ್ರು. ಅದಾದಮೇಲೆ ಮೊನ್ನೆ ಖರ್ಗೆ ಅವರು ಬಂತು, ಪರಮೇಶ್ವರ್ ಬಂತು, ಕೆ ಎಚ್ ಮುನಿಯಪ್ಪ ಅವರು ಬಂತು. ಇಷ್ಟು ಹೆಸರುಗಳು ಬಂದರೂ ಕೂಡ ಯಾವತ್ತೂ ಮಾಡಿಲ್ಲ. ಯಾಕೆ? ಇದು ನಮ್ಮ ಸರ್ಕಾರ ಬಂದಿರತಕ್ಕಂಥದ್ದು ಬಂದು ಬಂದಿದ್ದು ಎರಡನೇ ಅವಧಿಗೆ ಬಿಡಿ ಮೊನ್ನೆ.
ಅಲ್ಲ, ಅದೇ ನೀವೇ ಘೋಷಣೆ ಮಾಡ್ತೀರ.
ಹೌದೌದು, ಅದನ್ನು ಹೇಳ್ತಿದ್ದೀವಿ. ಇಷ್ಟು ವರ್ಷಗಳ ಕಾಲ ದಲಿತರು ಕಾಂಗ್ರೆಸ್ನ ವೋಟ್ ಬ್ಯಾಂಕ್, ಹೌದಾ ಇಲ್ಲ? ದಲಿತರಂದ್ರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದ್ರೆ ದಲಿತರು. ಇಷ್ಟು ವರ್ಷಗಳ ಕಾಲ ನೀವು ದಲಿತರನ್ನು ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಒಂದು ಸಾರಿ ಇಷ್ಟು ಅವಕಾಶಗಳು ಬಂದರೂ ಕೂಡ ಒಂದು ಸಾರಿ ಮುಖ್ಯಮಂತ್ರಿ ಮಾಡಬೇಕು ಅಂತ ನಿಮ್ಗೆ ಅನಿಸ್ಲಿಲ್ಲ.
ಯಾಕೆ ಒದ್ದಾಡ್ತಾನೋ? ಸುಮ್ ಕುಂದ್ಬಿಟ್ಟು, ಸುಮ್ ಕುಂದ್ರು, ಮಾತಾಡಬೇಡ, ಮಾತಾಡ, ಸುಮ್ ಕುಂದ್ರು.
ಇಷ್ಟು ದೊಡ್ಡ ನಾಯಕರು ನೀವು ಇವತ್ತು ಹೇಳ್ತೀರಿ ಪ್ರಧಾನಮಂತ್ರಿ ಅಭ್ಯರ್ಥಿ ಖರ್ಗೆ ಅವರು ಅಂತ ಹೇಳ್ತೀರಿ. ಯಾರು ಹೇಳಿದ್ದು ಅದನ್ನ? ಮಮತಾ ಬ್ಯಾನರ್ಜಿ. ಇಮಿಡಿಯೇಟ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ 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 ಅವರೆಲ್ಲ ನಮಗೆ ರಾಹುಲ್ ಗಾಂಧಿನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತೀರಿ. ಅಂದಮೇಲೆ ದಲಿತ ಪ್ರೇಮ ಇದೆಯಾ ನಿಮಗೆ? ಇಲ್ಲ. ಇಷ್ಟು ವರ್ಷಗಳಾದರೂ ಕೂಡ ಒಬ್ಬರ ಹೆಸರನ್ನು ತೆಗೆದುಕೊಂಡು ಇವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಲಿಲ್ಲ. ಅದೇ ಹೊರ ಇದು ಜನತಾದಳದಿಂದ ಬಂದ ಸಿದ್ದರಾಮಯ್ಯನವರ ಕೇವಲ ಆರು ವರ್ಷಕ್ಕೆ ನೀವು ಮುಖ್ಯಮಂತ್ರಿ ಅಂತೆ ಮಾಡಿಬಿಡ್ತೀರಿ. ಅಂದ್ರೆ ಅರ್ಥ ಏನು? ದಲಿತ ಪ್ರೇಮ ನಿಮ್ಮಲ್ಲಿ ಇಲ್ಲ. ದಲಿತರನ್ನ ನೀವು ಮುಖ್ಯಮಂತ್ರಿ, ಅರೆ ನಾನು ಹೇಳ್ತೀನಿ ನಿಮಗೆ, ಅಂಬೇಡ್ಕರ್ ಅವ್ರಿಗಿಂತ ದೊಡ್ಡ ವ್ಯಕ್ತಿ ಈ ಈ ಪ್ರಪಂಚದಲ್ಲಿ ನಮ್ಗೆ ಯಾರೂ ಇಲ್ಲ. ಅಂಥವ್ರನ್ನೇ ಸೋಲಿಸಿದ ಕಾಂಗ್ರೆಸ್ಸು, ಅಂಥವ್ರಿಗೆ ತೀರ್ಕೊಂಡಾಗ ಒಂದು ಅಷ್ಟೆಲ್ಲ ಐವತ್ತು ಎಕರೆ ನೂರು ಎಕರೆ ಕೊಡ್ತೀರಿ ಗಾಂಧಿ ಫ್ಯಾಮಿಲಿಗಲ್ಲಿ ಅವ್ರನ್ನ ಕೊನೆ ಅಂತ್ಯಕ್ರಿಯೆ ಮಾಡಲಿಕ್ಕೆ ಮಾನ್ಯುಮೆಂಟ್ಗಳಾಗಿ ಮಾಡ್ತೀರಿ. ಅಂಬೇಡ್ಕರ್ ಅವ್ರಿಗೆ ಒಂದು ಅರ್ಧ ಎಕರೆ ಕೊಡ್ಬೋದಿತ್ತಲ್ಲ, ಅದನ್ನು ಕೊಡಲಿಲ್ಲ. ಅವ್ರನ್ನೆಲ್ಲೋ ಯಾರೋ ಗತಿ ಇಲ್ಲದೆ ಇರ್ತಕ್ಕಂಥವ್ರನ್ನ ತಗೊಂಡೋಗಿ ಸಮುದ್ರ ತೀರದಲ್ಲಿ ಎಲ್ಲೋ ಮಣ್ಣು ಮಾಡ್ತಾರಲ್ಲ, ಹಂಗೆ ಮಾಡಿಸ್ತೀರಿ. ಇದು ಕಾಂಗ್ರೆಸ್ ನಡವಳಿಕೆ ಏನು ಅಂತ ಅನ್ನೋದು ಗೊತ್ತಿದೆ. ಆದ್ದರಿಂದ ಅಂಥವರನ್ನೇ ನೀವು ತಿರಸ್ಕಾರ ಮಾಡಿದವರು, ಖರ್ಗೆ ಅವ್ರನ್ನ ನೀವು ಉದ್ಧಾರ ಮಾಡ್ತೀರಾ? ಇವತ್ತು ನಿಮ್ಮ ಮನೆ ಬಾಗಿಲು ಕಾಯಲಿಕ್ಕೆ ಕರ್ಕೊಂಡೋಗಿ ಅಲ್ಲಿ ಇಟ್ಕೊಂಡಿದ್ದೀರಿ ಪಾಪ ಅವ್ರನ್ನ. ದಲಿತರೊಬ್ಬರನ್ನ ಮಾಡಿದ್ದೀವಿ ಅಂತ ತೋರ್ಸಕ್ಕಿಟ್ಟಿದ್ದೀರ ಅಷ್ಟೇ. ಆದರೂ ಅವ್ರ ಕೈಲಿಂದ ಏನಾದರೂ ಕೆಲಸ ಮಾಡ್ಲಿಕ್ಕೆ ಬಿಟ್ಟಿದ್ದೀರಾ? ಇವತ್ತುವರೆಗೂ ನೀವು ಮಾಡ್ತಿರ್ತಕ್ಕಂಥದ್ದೇನು? ನೀವು ಚೀಟಿ ಕಳಿಸ್ತೀರಿ, ಅವ್ರು ಒಪ್ಕೋಬೇಕು, ಇಷ್ಟೇ ಇರೋದು. ಆದ್ದರಿಂದ ದಲಿತ ಮುಖ್ಯಮಂತ್ರಿ ನೀವು ಮಾಡೋದಿಲ್ಲ. ನಮ್ಗೆ ಅವಕಾಶ ಬಂದಾಗ ಅದನ್ನು ಮಾಡ್ತೀವಿ.
ಸರ್ ಸುಶ್ ನಾನು ಹೇಳ್ತಾ ಇರೋದು ಓವರಲ್ಲಿ ಓವರ್ ಹೇಳ್ತಾ ಇರೋದು ಅವ್ರು ದಲಿತರದ್ದೇ.
ಕರ್ನಾಟಕ ಹೌದು ಹೌದು.
ಈಗ ಬಿ ಜೆ ಪಿ ಎಷ್ಟು ರಾಜ್ಯದಲ್ಲಿ ಎಷ್ಟು ರಾಜ್ಯದಲ್ಲಿ ಇದೆ, ಮೆಜಾರಿಟಿ ರಾಜ್ಯದಲ್ಲಿ ಇರೋದು ಬಿ ಜೆ ಪಿ ಸರ್ಕಾರ. ಎಲ್ಲಿ ದಲಿತ ಮುಖ್ಯಮಂತ್ರಿ ಇದ್ದಾರೆ?
ಈ ಈಗ ಬಂದಿದ್ದೀವಿ ಬೈಕ್ ನಾವು ನಮ್ಮ ಸಪೋರ್ಟಲ್ಲೇ ಇದರಲ್ಲಿ ಬಿಹಾರ್ನಲ್ಲಿ ಮುಖ್ಯಮಂತ್ರಿ ಮಾಡಿದ್ದು. ಅವ್ರ ಹೆಸರೇನು?
ಹಾ, ಮಾಂಜಿ ಅವ್ರನ್ನ ನಮ್ಮ ಸಪೋರ್ಟ್ ನಾವೇ ಮಾಡಿಸಿದ್ದವ್ರು.
ದಲಿತ ಮುಖ್ಯಮಂತ್ರಿ.
ಅವರು ಅವ್ರ ದಲಿತ, ಮಾಂಜಿ ಅವರು ದಲಿತರು.
ಹಾಂ, ಹೌದು. ಅದು ನೀವು ಸಪೋರ್ಟ್ ತೊಗೊಂಡ್ರು ತೊಗೊಂಡಿದ್ದು ಅದು ನಿಮ್ದು ಹೇಳಿ ಕೇಳ್ತಾ ಇದ್ದೀವಿ. ನೀವು ಎಸ್ ಎಲ್ಲಿ ಮಾಡಿದ್ರಿ?
ಇಲ್ಲ, ನಾವೇ ಮಾಡಿ ನಾವೇ ಅವ್ರನ್ನ ಕರ್ಕೊಂಡು ಬಂದು ಮಾಡಿದ್ದು, ಆಯ್ತಾ? ಇನ್ನು ನಮ್ಮ ನಾವು ಈಗ ತಾನೇ ಅಧಿಕಾರಕ್ಕೆ ಬಂದಿರೋರು, ಮಾಡ್ತಕ್ಕಂಥದ್ದು ಬಹಳ ಇದೆ, ಮಾಡ್ತೇವೆ.
ಈಗ ಸರ್, ಈಗ
ಕರ್ನಾಟಕದ ಮಟ್ಟಕ್ಕೆ ನಾನು ಹೇಳೋದಾದ್ರೆ ಇನ್ ಇವತ್ತು ಎ I C C ಅಧ್ಯಕ್ಷರಾಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ದಲಿತ ನಾಯಕರು ಇಲ್ಲಿ ಇದ್ದುಕೊಂಡು ಎರಡನೇ ಅವಧಿಗೆ ನೀವು ಮತ್ತೆ ಅವ್ರನ್ನೇ ಮಾಡಿದ್ರಿ. ಎರಡೂವರೆ ವರ್ಷ ಆದಾಗ ನಾನು ಕಾಂಗ್ರೆಸ್ಸಲ್ಲಿದ್ದೆ, ನಾನು ಹೇಳಿದೆ ಮುಖ್ಯಮಂತ್ರಿ ಮಾಡಿ ಎರಡೂವರೆ ವರ್ಷ ನಿಮ್ಮದಾಗಿದೆ, ನೀವು ಬಿಟ್ಕೊಡಿ ಸಿದ್ದರಾಮಯ್ಯನವರೇ, ನಮ್ಮವರೊಬ್ಬರಾಗಲಿ. ಆವಾಗ ನಿನ್ನೆ ಮಹಾದೇವಪ್ಪ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಓಟ್ಗಳು ನಮ್ಮದು, ನಾಯಕತ್ವ ಬೇರೆಯವರದು, ಮುಖ್ಯಮಂತ್ರಿ ಅವರಾಗ್ತಾರೆ, ನಾವು ಮಾತ್ರ ತಳಗಡೆಯಲ್ಲಿ ಇರ್ತೀವಿ ಅಂತ ನಿನ್ನೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ಈಗ ಗೆಳೆತನ ಗೆಳೆತನ ಸ್ವಲ್ಪ ಸಂಕಷ್ಟಕ್ಕೆ ಬಂದಿದೆ, ಅದಕ್ಕೆ ಹೇಳ್ತಿದ್ದಾರೆ. ಅದು ಬಿಟ್ಟಿದ್ದಿದ್ರೆ ನಾನು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆ ಮುಖ್ಯಮಂತ್ರಿಯನ್ನು ಇಳಿದು ನಮ್ಮವ್ರು ಕೊಡಿ ಅಂದಾಗ ಇದೇ ಮಹಾದೇವಪ್ಪ ಏನ್ ಹೇಳಿದ್ರು ಗೊತ್ತಾ ನಿಮ್ಗೆ? ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಇವರು ದಲಿತರ ಅಲ್ವಾ? ಇವತ್ತು ಮಾತಾಡಿದ್ದೀರಿ, ಆವತ್ತು ಮಾತಾಡಕ್ಕೆ ಏನಾಗಿತ್ತು? ನೀವು ಕಡುಬು ತಿಂತ ಇದ್ರ ಅವತ್ತು? ಹೇಳ್ಬೇಕಾಗಿತ್ತಲ್ಲ ಅವತ್ತು. ಅದಿರ್ಲಿ. ಎರಡನೇದೇನು, ದಲಿತರನ್ನ ಮುಖ್ಯಮಂತ್ರಿ ಮಾಡೋದಕ್ಕಿಂತ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿದ್ದು ದಲಿತರಿಗೆ ಒಳ್ಳೇದು, ಅವ್ರಿಗಿಂತ ಒಳ್ಳೆ ದಲಿತ ನಾಯಕ ಇನ್ಯಾರೂ ಇಲ್ಲ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಅವತ್ತು. ಇವತ್ತಾಕೆ ಇದು ಸ ನಿಮ್ಮ ಬ ಇದು ಟೋನ್ ಬದಲಾಗಿದೆ? ಇವತ್ತೈದು ಸಾವಿರ ಕೋಟಿ ನಿಮ್ಮನ್ನೇ ಮುಂದಿಟ್ಕೊಂಡು ದಲಿತರ ದುಡ್ಡನ್ನು ಲೂಟಿ ಮಾಡಿದ್ರಲ್ಲ, ಅವ್ರಿಗೇನಾದರೂ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ಬಗ್ಗೆ ಅವ್ರಿಗೆ ಗೌರವ ಇದ್ರೆ, ಅವರ ರಕ್ತ ಇವರ ಮೈಯಲ್ಲಿ ಹರಿತಾ ಇದೆ ಅಂತಂದ್ರೆ, ಮೊದಲನೇದಾಗಿ ಈ ತುಂಡು ಅಧಿಕಾರಕ್ಕಾಗಿ ಜೋತು ಬೀಳದೆ ಮೊದಲು ರಾಜೀನಾಮೆ ಕೊಟ್ಟು ಮಹಾದೇವಪ್ಪ ಹೊರಗೆ ಬರಬೇಕು. ಇಲ್ಲ ಅಂತಂದ್ರೆ ಅವನೊಬ್ಬ ಸ್ವಾರ್ಥಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಬಿಜಾಪುರದಲ್ಲಿ ಆ, ದಲಿತ ಒಂದೇ ಕಮ್ಯುನಿಟಿಗೆ ಟಿಕೆಟ್ ಕೊಡ್ತಾ ಬೇರೆ ಸಿಗ್ ರೈಟ್ ಕಮ್ಯುನಿಟಿಗೆ ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋದು ವಿಚಾರ ಇದೆ.
ಅದಕ್ಕೆ ಕೇರಳದ ಶೆಟ್ರದ
ಇದಕ್ಕೇನು ಹೇಳ್ತೀರಿ ಸರ್?
ನೋಡಿ, ನಮಗೆ ರೈಟು ಲೆಫ್ಟು ಅದು ಇದು, ನಮಗೆ ಪರಿಶಿಷ್ಟ ಜಾತಿಗಳು ಎಲ್ಲ ಪರಿಶಿಷ್ಟ ವರ್ಗಗಳು ಒಂದು.
ಎಂಥವ್ರ ಫೋಟೋ ಬಂದು ಇಲ್ಲಿ ಏನಕ್ಕೆ? ಇಲ್ಲ, ಏನು
ಮೀಸಲಾತಿ ಬಗ್ಗೆ ಬಹಳ ಮಾತಾಡ್ತಾರೆ, ಸಂವಿಧಾನ ಕಾಪಾಡೋದು ನಮ್ಮದೇ ಹಕ್ಕು ಅನ್ನೋ ಥರ ಕಾಪಾಡ್ತಾರೆ.
ಜಗದೀಶ್ ಶೆಟ್ಟರ್ ಕೇಳ್ದೆ ಕೇಳಲ್ಲ.
ಸಂವಿಧಾನದ ಎಪ್ಪತ್ತೈದು ವರ್ಷಗಳ ಕಾಲ ಸಂವಿಧಾನ ಜಮ್ಮು ಕಾಶ್ಮೀರದಲ್ಲಿ ಲಾಗು ಆಗಲೇ ಇಲ್ಲ, ಅವ್ರದೇ ಸಂವಿಧಾನ ಬೇರೆ ಇತ್ತು. ಅಂಬೇಡ್ಕರ್ ಅವರು ಅದಕ್ಕಾಗಿ ಹೋರಾಟ ಮಾಡಿದ್ರು, ಸ್ಪೆಷಲ್ ಸ್ಟೇಟಸ್ ಬೇಡ ಅಂತೇಳಿ. ಜೆಂಡಾ ಕೂಡ ಬೇರೆ ಇತ್ತು, ಭಾರತ ದೇಶದ ಜೆಂಡಾ ಅವ್ರು ಹಾಕ್ತಿರ್ಲಿಲ್ಲ.
ಇವತ್ತು ಮಾತಾಡ್ತೀರಿ ನೀವು, ಎಪ್ಪತ್ತೈದು ವರ್ಷ ನಿಮಗೇನಾಗಿತ್ತು? ಜೆಂಡಾ ಇಳಿಸಿ ಸಂವಿಧಾನ ಜಾರಿ ಮಾಡ್ಲಿಕ್ಕೆ ನಿಮಗೇನಾಗಿತ್ತು? ನಾವು ಮಾಡಿದ್ದೀವಿ, ನಮ್ಮ ಪಕ್ಷ ಮಾಡಿದೆ. ರಿಸರ್ವೇಷನ್ನು ಅಲ್ಲಿ ಇರಲೇ ಇಲ್ಲ ಪರಿಶಿಷ್ಟ ಜಾತಿ ವರ್ಗಗಳಿಗೆ, ಅದನ್ನು ಕೊಡಿಸಿರೋರು ನಾವೇ. ಕಮಿಟ್ಮೆಂಟು ರಿಸರ್ವೇಷನ್ ಇರ್ಬೋದು, ಸಂವಿಧಾನದ್ದಿರ್ಬೋದು, ನಮಗಿರ್ತಕ್ಕಂಥ ಕಮಿಟ್ಮೆಂಟ್ ನಿಮಗಿಲ್ಲ. ಬಿ ಜೆ ಪಿ ಹುಟ್ಟದ ಹುಟ್ಟದಾಗಲೇ ತೀರ್ಮಾನ ತಗೊಳ್ತು, ನಾವು ಇಲ್ಲಿ ತ್ರೀ ಸೆವೆಂಟಿ ತೆಗಿತೇವೆ, ಈ ಇಲ್ಲಿ ಜೆಂಡಾ ನಮ್ಮದು ಆರಿಸ್ತೇವೆ, ಸಂವಿಧಾನ ಜಾರಿಗೆ ತರ್ತೇವೆ, ಮೀಸಲಾತಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಕೊಡಿಸ್ತೇವೆ ಅಂತ. ನೀವು ಯಾವತ್ತಾದ್ರೂ ಮಾಡಿದ್ದೀರಾ ಕಾಂಗ್ರೆಸ್ನವರು? ಬರೀ ಭಾಷಣ ಮಾಡಿ, ಒಣ ಭಾಷಣಕ್ಕೆ ಏನೂ ನಡೆಯೋದಿಲ್ಲ. ಇವತ್ತು ದಲಿತರಿಗೆ ಗೊತ್ತಾಗಿದೆ, ಇಡೀ ದೇಶದಲ್ಲಿ ಎಲ್ಲ ದಲಿ ದಲಿತರು ಸುಮಾರು ಇವತ್ತು ಎಂಬತ್ತು ಪರ್ಸೆಂಟು ಸೀಟುಗಳು ಎಲ್ಲವೂ ಕೂಡ ಬಿ ಜೆ ಪಿ. ದಲಿತರು ಕೂಡ ಬಿ ಜೆ ಪಿಯಲ್ಲಿದ್ದಾರೆ. ದಲಿತರು ಯಾವತ್ತು ನಿಮ್ಮನ್ನು ಬಿಟ್ಟು ದೂರ ಹೋಗ್ಲಿಕ್ಕೆ ಶುರು ಮಾಡಿದ್ರು, ಕಾಂಗ್ರೆಸ್ ಅಂಗಡಿ ಆವತ್ತಿಂದ ಬಾಗಿಲಾಕೋಕೆ ಪ್ರಾರಂಭ ಆಗಿದೆ. ಇನ್ನೇನು ಸದ್ಯದಲ್ಲೇ ಬಾಗಿಲಾಗತ್ತೆ. ಅಭ್ಯರ್ಥಿಗಳು ಸಿಗ್ತಾ ಇಲ್ಲ
ಈ ಕಡೆ ನೋಡ್ತೇವೆ, ಈ ಕಡೆ ನೋಡ್ತೇವೆ.
ಕಾಂಗ್ರೆಸ್ನಲ್ಲಿ, ಅಭ್ಯರ್ಥಿಗಳೇ ಸಿಗ್ತಾ ಇಲ್ಲ.
ಹೌದು, ಕ್ಯಾಮ್ರಾ ನೋಡ್ತೇವೆ.
ಹೋಗ್ಲಿ, ನೀವು ನಿಲ್ಲಕ್ಕಾಗ್ಲಿಲ್ಲ ಅಂದ್ರೆ ಹೋಗ್ಲಿ, ನಿಮ್ಮ ಮನೆ ಮಕ್ಕಳಿಗಾಗ್ಲಿ ನಿಮ್ಮ ಮನೆಯವ್ರಿಗಾಗ್ಲಿ ಟಿಕೆಟ್ ಕೊಡ್ತೀವಿ ನಿಲ್ರಿ ಅಂದ್ರೆ ನಿಲ್ಲಕ್ಕೆ ರೆಡಿ ಇಲ್ಲ. ನಮ್ಮಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಒಂದೊಂದು ಕ್ಷೇತ್ರಕ್ಕೆ ಹತ್ತು ಹದಿನೈದು ಅಭ್ಯರ್ಥಿಗಳು, ಸ್ವಲ್ಪ ಕಷ್ಟ ಆಗ್ತದೆ. ಅದರಲ್ಲೂ ಸೀನಿಯರ್ ಲೀಡರ್ಗಳು, ಸೊ ಅವರಲ್ಲಿ ಒಂದು ಸ್ವಲ್ಪ ನಮ್ಮ ನಮಗೂ ಟಿಕೆಟ್ ಬೇಕಾ ಬೇಕು ಅಂತಕ್ಕಂಥ ಭಾವನೆ ಇರ್ತದೆ.
ಜಗದೀಶ್ ಶೆಟ್ಟರ್ ಬೆಳಗಾವ್ದಾಗ ಟಿಕೆಟ್ ಕೊಡ್ತಾರಲ್ಲ, ಅಲ್ಲಿ ಅಲ್ಲಿ ಬೆಳಗಾವಿ ಬಿ ಜೆ ಪಿ ಲೀಡರ್ ಇದ್ದಾರೆ ಅವರು.
ಅಂಥ ಸಂದರ್ಭದಲ್ಲಿ ಸೊ ಈ ಇಂಥವೆಲ್ಲವೂ ಸು ಕೂಡ ಸಹಜ ಇರ್ತದೆ.
ಪ್ರಭಾಕರ್ ಕೋರೆ
ಅದಕ್ಕೆ ಸರಿಯಾದ ಉತ್ತರವನ್ನು ನಮ್ಮ ಕೇಂದ್ರ ನಾಯಕರುಗಳು ಅವ್ರು ಕೊಡ್ತಾರೆ. ಅದನ್ನು ಮಾತುಕತೆ ನಾವೆಲ್ಲ ಬಗೆಹರಿಸ್ಕೊಳ್ತೀವಿ. ನಮ್ಮ ಪಕ್ಷದಲ್ಲಿ ಟಿಕೆಟೇ ಸಿಗಲಿಲ್ಲ ಅಂತ ಓಡೋಗ್ಬಿಡೋರು ಭಾಳ ಇಲ್ಲ. ಓಡೋದವರು ಕೂಡ ಏನಾಗ್ತಾರೆ, ವಾಪಸ್ ಹೇಗೆ ಬರ್ತಾರೆ ಅಂತ ನೀವು ನೀವೇ ಪ್ರಚಾರ ಮಾಡಿದ್ದೀರಿ. ನೀ ಅದರಿಂದಾಗಿ ನಮ್ಮಲ್ಲಿ ಅಂಥ ಗೊಂದಲ ಇರೋದಿಲ್ಲ. ಕೊನೆಯ ಹಂತದವರೆಗೂ ಪ್ರಯತ್ನಗಳು ನಡೀತವೆ. ಪ್ರಯತ್ನಗಳಾದ ಮೇಲೆ ಎಲ್ಲವೂ ಸರಿ.
ಪದೇ ಪದೇ ಸಂವಿಧಾನ ಬದಲಾವಣೆ ಮಾಡೋದ್ರ ಬಗ್ಗೆ ನಿಮ್ಮ ಪಕ್ಷದಲ್ಲಿ ಕೇಳಿ ಬರ್ತಾ ಇದೆ ಸರ್. ತಾವೇ ಒಬ್ರು ದಲಿತ ನಾಯಕರಾಗಿ ನೀವು ಯಾಕೆ ಮಾತನಾಡ್ತಾ ಇಲ್ಲ?
ನಾನು ಮಾತಾಡಿದ ಬಹುಶಃ ಬೀಜ ಇದು ಬಿಜಾಪುರ ದೂರ ಇರೋದ್ರಿಂದ ಕೇಳಿಸ್ಲಿಲ್ವೇನೋ ಗೊತ್ತಿಲ್ಲ. ಮೊದಲಿಗೆ ಮೊದಲಿಗೆ ಉತ್ತರ
ನಿಮ್ಮ ನಿಮ್ಮ ಧ್ವನಿಕ್ಕಿಂತ ನಿಮ್ಮ ಧ್ವನಿಕ್ಕಿಂತ ಸಂವಿಧಾನ ಬದಲು ಮಾಡೋದೇ ದೊಡ್ಡದಾಗಿ ಕೇಳಿಸ್ತು ಸರ್ ಇಲ್ಲಿವರೆಗೂ.
ಅದೇ ನಂದು ಅವ್ರಿಗಿಂತ ಸ್ವಲ್ಪ ಕಡಿಮೆ ಕೇಳಿಸಿರ್ಬೇಕು. ಆದರೆ ಒಂದು ಹೇಳ್ತೇನೆ, ಯಾವುದೇ ಪಕ್ಷದ ನಾಯಕನಾಗಿರಲಿ, ಸಂವಿಧಾನ ಬದಲು ಅಂತಂದ್ರೆ ನಾನು ಅವರ ವಿರೋಧಿ, ಯಾವುದೇ ಪಕ್ಷ ಆಗಿರಲಿ. ಅನಂತಕುಮಾರ್ ಹೆಗಡೆ ಅವರು ಮೊದಲು ಐದು ವರ್ಷದ ಹಿಂದೆ ಸ್ಟೇಟ್ಮೆಂಟ್ ಮಾಡಿದ್ರು. ಆಗ ಅವರು ಮಂತ್ರಿ ಇದ್ದರು. ಮಂತ್ರಿ ಇದ್ದಾಗ ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ನಾವು ವಿರೋಧನೂ ಮಾಡಿದ್ವಿ. ಜೊತೆಗೆ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಜಿ ಅವರವರನ್ನ ಪಾರ್ಲಿಮೆಂಟಿಗೆ ಕರೆಸಿ ಮೊದಲು ದೇಶದ ಕ್ಷಮೆ ಕೇಳು ಅಂತ ಹೇಳಿದ್ರು. ಅಲ್ಲಿ ಕ್ಷಮೆ ಕೇಳಿಸಿದ್ರು. ಅದಾದ ನಂತರ ಅವರ ಮಂತ್ರಿಯನ್ನು ಮಂತ್ರಿ ಸ್ಥಾನವನ್ನು ಅವ್ರು ಕಳ್ಕೊಂಡ್ರು. ಇದು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಪಕ್ಷದ ಬದ್ಧತೆ ಯಾವ ರೀತಿ ಇದೆ ಅಂತ.
ಅವರು ಪಿಕ್ಚರಲ್ಲೇ ಇರಲಿಲ್ಲ. ಈಗ ಆರು ತಿಂಗಳಿಂದ ಈಚೆಗೆ ಚುನಾವಣೆಯ ಕಾಲ ಇದೆ, ಮತ್ತೆ ಟಿಕೆಟ್ ಬೇಕು ಅಂತ ಬಂದಿದ್ದಾರೆ. ಬಹುಶಃ ನಾನು ಹೇಳ್ತೇನೆ, ನನ್ನ ಪಕ್ಷದ ಲೀಡರ್ ಆದರೂ ನನಗೊಂದೇ, ಬೇರೆಯವರಾದರೂ ಒಂದೇ. ಈ ವಿಚಾರದಲ್ಲಿ ಅಂಬೇಡ್ಕರ್ರವರ ವಿಚಾರದಲ್ಲಿ ನಮ್ಮದು ಕಾಂಪ್ರಮೈಸ್ ಇಲ್ಲ, ಸಂವಿಧಾನದ ವಿಚಾರದಲ್ಲಿ ನಮ್ಮದು ಕಾಂಪ್ರಮೈಸ್ ಇಲ್ಲ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಅವ್ನಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಬಹುಶಃ ಅವ್ರ ತಲೆ ಕೆಟ್ಟಿದೆ ಅಂತ ಹೇಳಿದ್ದೀನಿ. ನಮ್ಮ ಪಕ್ಷ ಕೂಡ ಅದನ್ನು ಒಪ್ಪೋದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಕಾರಣದಿಂದ ನನ್ನಂತ ಚಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಕ್ಕಂಥ ಮಾತು ದೊಡ್ಡ ಮಾತು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ ಅಸ್ಪೃಶ್ಯತೆ ಮತ್ತು ಸಮಾನ ಹೋಗಬೇಕು, ಸಮಾನತೆ ಬರೋವರೆಗೆ ಮೀಸಲಾತಿಯ ಬದಲಾವಣೆಯ ವಿಚಾರವಿಲ್ಲ ಅಂತ ಹೇಳಿದ್ದಾರೆ. ಸಂವಿಧಾನವನ್ನ ಅಧಿಕಾರಕ್ಕೆ ಹೋಗೋದಕ್ಕೆ ಮುಂಚೆ ಸಂವಿಧಾನದ ಕರಡನ್ನ ಟೇಬಲ್ ಮೇಲಿಟ್ಟು ಅದಕ್ಕೆ ತಲೆ ಕೊಟ್ಟು ನಮಸ್ಕಾರ ಮಾಡಿ ಅಧಿಕಾರ ತಗೊಂಡಿದ್ದಾರೆ. ಇದು ನಮ್ಮ ಪಕ್ಷದ ಬದ್ಧತೆ. ವೈಯಕ್ತಿಕ ವಿಚಾರಗಳಿಗೆ ಇಲ್ಲಿ ಮಾನ್ಯತೆ ಇಲ್ಲ. ವೈಯಕ್ತಿಕ ಅವರೇನಾದರೂ ಹೇಳಿದ್ರು ಇಲ್ಲ. ಆದರೆ ಒಂದು ಹೇಳ್ತೀನಿ, ಮೊನ್ನೆ ಅವ್ರು ಹೇಳಿಕೆ ಕೊಟ್ಟಿದ್ದನ್ನು ನಾನು ಗಮನಿಸಿದ್ದೇನೆ. ತಿದ್ದುಪಡಿ ಮಾಡ್ಬೇಕಂತಂತಂದ್ರೆ ನಾನೂರು ಸೀಟ್ ಬೇಕು ಅಂತಂದ್ರು. ಯಾಕೆ ಬೇಕು? ಯಾಕೆ ಬೇಕು ನಾನೂರು ಸೀಟು ತಿದ್ದುಪಡಿಗೆ? ತಿದ್ದುಪಡಿ ಯಾವ ಕಾಲದಲ್ಲಿ ಬೇಕಾದರೂ ಮಾಡ್ಕೊಳ್ಬಹುದು. ತಿದ್ದುಪಡಿಗೆ ಏನು ನಾನೂರು ಸೀಟ್ ಬೇಕಾಗಿಲ್ಲ. ಸರ್ಕಾರ ಇದ್ದವ್ರು ತಿದ್ದುಪಡಿ ಮಾಡ್ತಾರೆ, ಎಲ್ಲರೂ ಒಪ್ಕೊಳ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಾಂದರ್ಭಿಕವಾದ ತಿದ್ದುಪಡಿಗಳು ಆಗಬೇಕು ಅಂತ. ಈಗಾಗಲೇ ನೂರ ನಾಲ್ಕು ತಿದ್ದುಪಡಿಗಳಾಗಿದೆ. ಕಾಂಗ್ರೆಸ್ ತೊಂಬತ್ತೈದು ಸಾರಿ ತಿದ್ದುಪಡಿ ಮಾಡಿದ್ದಾರೆ. ಇವರೇ ಹೇಳಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದ ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ, ಸಂದರ್ಭ ಕಾಲ ಕಾಲಕ್ಕೆ ನಾವು ತಿದ್ದುಪಡಿಗಳನ್ನು ಮಾಡ್ತೀವಿ ಅಂತ. ಆದರೆ ಸಂತೋಷ್ ಲಾಡ್ ಹೇಳ್ತಾರೆ, ಒಬ್ಬರು ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಸಂತೋಷ್ ಲಾಡ್ ಹೇಳ್ತಾರೆ, ಈ ದೇಶದಲ್ಲಿ ಸಂವಿಧಾನ ತಂದಿದ್ದು ಯಾರೋ? ನಮಗೆ ಎಲ್ಲಾ ಹಕ್ಕುಗಳನ್ನು ಸಂವಿಧಾನ ಕೊಟ್ಟಿದೆ. ಆದರೆ ಸಂವಿಧಾನ ಕೊಟ್ಟವರು ಯಾರು? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ. ಸಂವಿಧಾನ ಕೊಟ್ಟವರು ಅವರ? ಸಂತೋಷ್ ಲಾಡ್ ತಲೆ ಸರಿ ಇತ್ತಾ ಅವಾಗ? ಸಂತೋಷ್ ಲಾಡನ್ನ ಕಾಂಗ್ರೆಸ್ನವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನಮ್ಮನ್ನು ಮಾತ್ರ ಯಾಕೆ ಪ್ರಶ್ನೆ ಮಾಡ್ತಾರೆ? ಅಂದ್ರೆ ಪ್ರಶ್ನೆ ಮಾಡಬಾರ್ದು ಅಂತ ನಾನು ಹೇಳಲ್ಲ. ಅನಂತ್ ಕುಮಾರ್ ಹೆಗಡೆ ಈಗಲೂ ಹೇಳ್ತೇನೆ, ಅವ್ರಿಗೆ ಟಿಕೆಟೇ ಕೊಡಬಾರ್ದು ನಾನು ಹೇಳ್ತೇನೆ. ನಮ್ಮ ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಅಂಥವರಿಗೆ ಟಿಕೆಟ್ ಕೊಡೋದು ಬೇಡ. ನಮ್ಮ ಪಕ್ಷ ಇವತ್ತು ಸದೃಢವಾಗಿದೆ. ಸಣ್ಣ ಕಾರ್ಯಕರ್ತನಿಗೂ ಪಕ್ಷದ ಟಿಕೆಟ್ ಕೊಟ್ಟರೆ ಗೆದ್ದು ಬರ್ತದೆ ಇವತ್ತಿನ ದಿವಸ. ಯಾಕೆ ಅಂತಂದ್ರೆ ಇಡೀ ದೇಶ ಮೋದಿಯವರನ್ನು ಗೌರವಿಸ್ತದೆ. ನಮಗೆ ಇವತ್ತು ಯಾರು ಅಭ್ಯರ್ಥಿ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಅಭ್ಯರ್ಥಿ ಮೋದಿಯವರು, ನಮ್ಮ ಸಿಂಬಲ್ಲು ಕಮಲ. ಇಷ್ಟೇ ಇವತ್ತು ಬೇಕಾಗಿದೆ. ದೇಶವನ್ನು ಸದೃಢವಾಗಿರ್ತಕ್ಕಂಥ ಇಡ್ತಕ್ಕಂಥ ಕೆಲಸವನ್ನ ಮೋದಿಜಿಯವರು ಬಿಜೆಪಿ ಸರ್ಕಾರ ಮಾಡಿದೆ. ಅದಕ್ಕೆ ಜನ ಒಲ್ದಿದ್ದಾರೆ.
ಒಂದು ತಿಂಗಳು ಅನ್ ಎಂಥ ಅತಿವೃಷ್ಟಿ ಮಳೆ ಹೆಚ್ಚಾಯಿತು ಅಂತಂದ್ರೆ ಕ್ಯಾಬಿನೆಟ್ ಕೂಡ ಅವ್ರು ಮಾಡ್ಲಿಕ್ಕಾಗ್ಲಿಲ್ಲ. ಆ ಪರಿಸ್ಥಿತಿಗೆ ಅವರೊಬ್ಬರೇ ಓಡಾಡಬೇಕಾಯ್ತು ಇಡೀ ರಾಜ್ಯ ಪೂರ್ತಿ. ಮನೆ ಸಣ್ಣ ಮನೆ ಪೆಟ್ಟಾಯ್ತು, ಬಿದ್ದೋಯ್ತು. ಐವತ್ತು ಸಾವಿರ ಇಮಿಡಿಯೇಟ್ಲಿ, ಹತ್ತು ಸಾವಿರ ಐವತ್ತು ಸಾವಿರ ಕೊಟ್ಟರು. ಸಂಪೂರ್ಣ ಮನೆ ಬಿದ್ದರೆ ಐದು ಲಕ್ಷ ಕೊಟ್ಟರು, ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ರೈತರಿಗೆ ಎಲ್ಲೆಲ್ಲಿ ಹಾನಿಯಾಗಿದೆ ಅವ್ರಿಗೆಲ್ಲರಿಗೂ ಎಲ್ರಿಗೂ ಕೂಡ ಹಣ ಕೊಡ್ತಕ್ಕಂಥದ್ದು. ಯಾರು ಕೊಡಲಿಲ್ಲ, ಅವ್ರು ಕೊಡಲಿಲ್ಲ, ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಲಿಲ್ಲ, ಕೊಟ್ಟರು. ಈ ಸರ್ಕಾರ ಇದುವರೆಗೂ ಎಷ್ಟು ಕೊಟ್ಟಿದೆ, ಏನು ಮಾಡಿದೆ ಹೇಳಿ ನೋಡೋಣ, ಏನು ಮಾಡಿದೆ? ಇದು ಪ್ರಶ್ನೆ ಇರೋದು. ಅನಾವೃಷ್ಟಿ ಯಾಕೆ ಬಂತು, ಅತಿವೃಷ್ಟಿ ಯಾಕೆ ಬಂತು ಪ್ರಶ್ನೆ ಅಲ್ಲ, ಅದು ಬರ್ತದಪ್ಪ. ಅದನ್ನು ನಾವು ಯಾವ ರೀತಿ ಜನರ ಸಂಕಷ್ಟಕ್ಕೆ ನಾವು ನಮ್ಮನ್ನು ತೊಡಗಿಸ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಪ್ರಶ್ನೆ.
ಸರ್, ಈಗ ದಲಿತ ಸಿ ಎಂ
ಸರ್, ಅವರು ರೈತರಿಗೆ ಎರಡು ಸಾವಿರ ಕೊಟ್ಟಿದ್ದೀವಿ, ಕೇಂದ್ರದಿಂದ ಒಂದು ರೂಪಾಯಿನೂ ಇವ್ರು ತರಲಿಲ್ಲ ಅಂತ.
ಎರಡು ಸಾವಿರ ಇವರು ಕೊಟ್ಟಿದಾರಲ್ಲ, ಅದು ಐದುನೂರು ರೂಪಾಯಿ ಮಾತ್ರ ಅವ್ರದ್ದು. ಅವರು ಎರಡು ಸಾವಿರ ಕೊಟ್ಟಿದ್ರೆ ಸಾವಿರದ ಐದುನೂರು ರೂಪಾಯಿಯನ್ನ ಕೇಂದ್ರ ಕೇಂದ್ರ ಕೊಡುತ್ತೆ.
ಇವತ್ತು ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ ಸರ್, ಇವತ್ತು ಕೂಡ ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ.
ಇವತ್ತು ಆ ನೋಡಿ, ಪ್ರಿಯಾಂಕ ಖರ್ಗೆ ಅವರಿಗೆ
ಮೋದಿ ಅವರು ಗುಲ್ಬರ್ಗಕ್ಕೆ ಬರ್ತೀರಾ ಹಿನ್ನೆಲೆಯಲ್ಲಿ.
ಪ್ರಿಯಾಂಕ ಖರ್ಗೆ ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ. ಎರಡು ಸಾವಿರ ಅವ್ರು ಕೊಟ್ಟಿದ್ದೀನಿ ಅಂದರೆ ನಮ್ಮ ಎನ್ ಆರ್ ಡಿ ಎಫ್ ಅಲ್ಲಿ ಅದರಲ್ಲಿ ನೂ ಸಾವಿರದ ಐದುನೂರು ಇವ್ರ ಅಕೌಂಟಿಗೆ ಬರುತ್ತೆ. ಇವರು ಕೊಟ್ಬಿಟ್ಟು ಕೇಳಬೇಕೇ ಹೊರತು ನೀವು ಕೊಡಿ ನಾವು ಅವ್ರಿಗೆ ಕೊಡ್ತೀವಿ ಅನ್ನೋದಲ್ಲ ಸರ್ಕಾರದ ಕೆಲಸ. ಯಾಕೆ ಅಂತಂದರೆ ಎಲ್ಲ ಸರ್ಕಾರಗಳು ಒಂದೇ ತತ್ವ ಸಿದ್ಧಾಂತಗಳ ಮೇಲೆ ನಡೆಯೋದು, ಕಾನ್ಸ್ಟಿಟ್ಯೂಷನ್ ಕೆಳಗೆ. ಇವರು ಎರಡು ಸಾವಿರ ಕೊಟ್ಟಿದ್ದಾರೆ ಅಂದರೆ ಈ ರಾಜ್ಯ ಸರ್ಕಾರ ಕೊಟ್ಟಿದ್ದು ಕೇವಲ ಐದುನೂರು, ಇನ್ನು ಉಳಿದಿದ್ದು ಸಾವಿರದ ಐದುನೂರು ರೂಪಾಯಿ ಅದು ರಾಜ್ಯಕ್ಕೆ ಬರ್ತದೆ.
ಸರ್, ಬರ ವೀಕ್ಷಣೆ ತಂಡ ನಾಲ್ಕು ತಿಂಗಳ ಮೇಲೆ ಆಯ್ತು ಬಂದು ಹೋಗಿ.
ಇಪ್ಪತ್ತು ಇಪ್ಪತ್ತು ಸರ್, ಈಗ
ಇಲ್ಲ ಇಲ್ಲ, ಸ್ಪೆಷಲ್ ಗ್ರಾಂಟ್ ಬರೀ ಬ- ಬರ ನಿರ್ವಹಣೆಗಾಗಿ ಕೇಂದ್ರದಿಂದ ಎಷ್ಟು ಬಂದು
ಇದನ್ನು
ಎಷ್ಟು ಬಂತು?
ಬಂದಲ್ಲ, ರಿಪೋರ್ಟ್ ಕೊಟ್ಟು ರಿಪೋರ್ಟ್ ಕೊಟ್ಟರ ಮೇಲೆ ಇನ್ನೂ ತನಕ ಬಂದಿಲ್ಲಲ್ಲ.
ಇಲ್ಲ ಬ ನೋಡಿ ನೋಡಿ ಹೇಳ್ತೇನೆ, ಪದ್ಧತಿ ಹೇಗಿದೆ ಅಂದರೆ ಇಲ್ಲಿ ಬರ ಪರಿಸ್ಥಿತಿ ಬಂತು, ಇಷ್ಟಾಗಿದೆ, ಇದ್ರ ಪ್ರಕಾರ ಕೊಡಬೇಕು ಅಂತೇಳಿ ಇವರು ಕಳಿಸ್ಬೇಕು. ಕಳಿಸಿ ಅದನ್ನು ಫಾಲೋಅಪ್ ಮಾಡಿ ಅಲ್ಲಿ ಸಮಿತಿಗಳಿದೆಯಲ್ಲ, ಫೈನಾನ್ಸ್ ಕಮಿಟಿಗಳಿದೆ, ಬೇರೆ ಬೇರೆ ಇದೆ, ಅವರಲ್ಲಿ ಇವರು ಸರಿ ಇದೆಯಾ ಇಲ್ಲ ಅಂತಕ್ಕಂಥದ್ದನ್ನು ಅದನ್ನು ಅಪ್ರೈಸಲ್ ಮಾಡಬೇಕು. ಅದಾದ ಮೇಲೆ ಇವರು ಮೊದಲು ಬಿಡುಗಡೆ ಮಾಡಬೇಕು, ಅಲ್ಲಿಂದ ಕೇಳಬೇಕು. ಇವರು ಒಂದು ಪೈಸನೂ ಬಿಡುಗಡೆ ಮಾಡದೆ ಈಗ ಪೂರ್ತಿ ಡಿಮ್ಯಾಂಡ್ ಬಂದ ಮೇಲೆ ಎರಡು ಸಾವಿರ ಕೊಟ್ಟಿದ್ದಾರೆ. ಅದಕ್ಕೆ ಹೇಳಿದೆ, ಎರಡು ಸಾವಿರ ಕೊಟ್ಟರೆ ಇದು ಪೂರ್ತಿ ಸ್ಟೇಟ್ ಎಕ್ಸ್ಚೆಕ್ಕರಿಂದ ಹೋಗೋದಿಲ್ಲ, ಕೇವಲ ಐನೂರು ರೂಪಾಯಿ ಹೋಗುತ್ತೆ, ಅದ್ರ ಉಳಿದ ಹಣ ಅಲ್ಲಿಂದ ಬರುತ್ತೆ.
ಅಂದ್ರೆ ನಿಮ್ಮ ಪ್ರಕಾರ ಮೊದಲು ರಾಜ್ಯ ಸರ್ಕಾರ ಖರ್ಚು ಮಾಡಿ ಕೇಂದ್ರ ಸರ್ಕಾರ ಏನು ಕೊಡಬಾರ್ದು?
ನಾವು ಮಾಡಿಲ್ವಾ?
ಎಲ್ಲಿ ಕೊಟ್ರಿ?
ಅದೇ ನಮ್ಮ ಸರ್ಕಾರ ಇರುವಾಗ ನಾವು ಮಾಡಿದ್ದೀವಲ್ಲ.
ಈಗ ಹೇಳ್ತಾ ಇದ್ದೀನಿ ಸರ್, ಬ- ಬರ ನಿರ್ವಹಣೆಗಾಗಿ ಎಲ್ಲಿ ಕೊಟ್ಟು ಎಷ್ಟು ಕೊಟ್ರಿ ಸ್ಪಷ್ಟ ಹೇಳಿ.
ಅಲ್ಲ, ಈಗ ಯಾಕೆ ಬೇಕು ಎಲ್ಲ ಗುರುವೇ? ಎಲ್ಲ ಎಲ್ಲ ಸರ್ಕಾರಗಳದ್ದು ಒಂದೇ ಪದ್ಧತಿ, ಎಲ್ಲ ಕಡೆನೂ. ಆಂಧ್ರಕ್ಕೆ ಬೇರೆ, ಕರ್ನಾಟಕಕ್ಕೆ ಬೇರೆ ರೂಲ್ ಇಲ್ಲ. ಇಲ್ಲಿ ಅವ್ರು ಕೊಟ್ಟು ಇಷ್ಟು ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ ತಕ್ಷಣ ಅಲ್ಲಿಂದ ಎಕ್ಸ್ಚೆಕ್ಕರಿಂದ ಹಣ ಬರ್ತದೆ.
ಅದಂಗೆ ಸರ್ ಸರ್ ಇದು ಯಾವ ಕಾನೂನು ಪ್ರಕಾರ ಹೇಳ್ತೀರಿ?
ಅದೇ ಇದೇ ಕಾನೂನು ಇರೋದು, ನಾವು ಮಾಡಿದ್ದೇವೆ.
ರೇ-
ಈಗ ನಾನು ಅದನ್ನೇ ಹೇಳಿದೆ, ಯಡಿಯೂರಪ್ಪ ಅವರು ಮಾಡುವಾಗ ಪೂರ್ತಿ ಎಲ್ರಿಗೂ ಕೊಟ್ಬಿಟ್ರು.
ಮೊದಲು ಖರ್ಚು ಮಾಡಿ ಅವ್ರ ಕಡೆ ತಗೋಬೇಕಾ?
ಕೇಂದ್ರ ಆಗ ಅದು ಹಾಗೆ ಇರೋದು, ರೂಲ್ ಇರೋದೇ ಹಾಗೆ.
ನೀವು ಹೊಸ ಕಾನೂನು ಹೇಳ್ತಾ ಇದ್ರಲ್ಲ, ಗೊತ್ತಿಲ್ಲದೆ ಇರೋಂಗ.
ಇಲ್ಲಿ ಇವರು ಸುಳ್ಳು ಸುಳ್ಳು ಹೇಳಿದ್ರೆ ಇಲ್ಲಿ ಸುಳ್ಳು ಸುಳ್ಳು ಹೇಳ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸರ್ಕಾರ ಬೇರೆ, ಅವರ ಮೇಲೆ ಅಪಾದನೆ ಮಾಡ್ತಕ್ಕಂಥದ್ದೇ ಇವ್ರ ಉದ್ದೇಶ. ಆದ್ರೆ ಅದನ್ನ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಅವರು ಏನು ಹೇಳಿದ್ರು, ನೀವು ಅದನ್ನು ಯಾವ ರೀತಿ ಕೊಡ್ಬೇಕು ಅದನ್ನು ಕೊಟ್ರಿ. ನೀವು ಸುಮ್ಮನೆ ನಮಗೊಂದು ಲೆಟರ್ ಅಲ್ಲಿ ಕಳಿಸ್ಬಿಟ್ಟು ಅದನ್ನು ಫೇಸ್ಬುಕ್ಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಂಡು ಕಾಲ ಹೊಡಿತಾ ಇದ್ದೀರಿ ಹೊರತು ಕಾನೂನು ಬದ್ಧವಾಗಿ ನೀವು ಯಾವುದೇ ಕೆಲಸವನ್ನು ಮಾಡಿಲ್ಲ ಅಂತ ಹೇಳಿ.
ಕೇಂದ್ರ ತಂಡ ಬಂದಿದ್ದು ಸರ್, ತಂಡ ಬಂದಿದ್ದು ಕೇಂದ್ರದವರು, ರಾಜ್ಯದವರು ಕಳಿಸಿಲ್ಲ.
ಅದೇ ತಂಡ ಬಂದಿದೆ ನೋಡಿ, ಈ ರಿಪೋರ್ಟ್ ಕೊಟ್ಟಿದ್ದಾರೆ ಈಗ.
ಮತ್ತೆ ಅವ್ರು ರಿಪೋರ್ಟ್ ಕೊಟ್ಟರು ಇಲ್ಲೋ? ರಿಪೋರ್ಟಲ್ಲಿ ಎಷ್ಟು ಲಾಸ್ ತೋರಿಸಿದ್ರು?
ಆದರೆ ಅವರು ಅವರ ರಿಪೋರ್ಟಲ್ಲಿ ಎಷ್ಟು ಲಾಸ್ ತೋರಿಸಿದ್ದಾರೆ ಗೊತ್ತಿಲ್ಲ.
ಮತ್ತೆ ನಿಮ್ಗೆ ಮಾಹಿತಿನೇ ಇಲ್ಲ.
ಇವ್ರ ರಿಪೋರ್ಟ್ ಮಾಹಿತಿ ಅಲ್ಲ, ಇವರ ರಿಪೋರ್ಟಲ್ಲಿ ನಮಗೆ ಏನೋ ಮೂವತ್ತು ಸಾವಿರ ಕೋಟಿ ಆಗಿದೆ ಅಂತಂದಿದ್ದಾರೆ. ಬಟ್ ಅದು ಅದು ಟ್ಯಾಲಿ ಆಗ್ಬೇಕಲ್ಲ. ಅದಕ್ಕೆ ಏನು ಮಾಡಬೇಕು, ಇಲ್ಲಿಂದ ಯಾರನ್ನಾದ್ರೂ ಒಬ್ಬರು ಮಂತ್ರಿಯನ್ನು ಇದು ಮಾಡಬೇಕು. ಮೊದಲು ಎಲ್ಲ ಸರ್ಕಾರಗಳಿದ್ದಾಗ ಅಂಬಾಸಿಡರ್ ಅಂತ ಒಬ್ಬರು ಮಾಡ್ತಿದ್ರು. ಯಾರು ಮಾಡಿದ್ದಾರೆ ಇವರು? ದೆಹಲಿ ಪ್ರತಿನಿಧಿ ಅಂತ ಯಾರು ಮಾಡಿದ್ದಾರೆ ಇವರು? ಅವ್ರು ಏನು ಮಾಡ್ತಿದ್ದಾರೆ? ಅವ್ರು ಯಾಕೆ ಹೋಗಿ ಕೇಳ್ತಾ ಇಲ್ಲ? ಬರೀ ಅಪಾದನೆ ಮಾಡ್ಲಿಕ್ಕೆ ಮಾತ್ರ ಮುಖ್ಯಮಂತ್ರಿಗಳು ಕೆಲಸ ಮಾಡೋದಲ್ಲ.
ಸರಿ, ದಲಿತ ಸಿ ಎಂ ಕೂಗು.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।